ಇತಿಹಾಸ ಪ್ರಸಿದ್ಧ ನಾಡಹಬ್ಬ ದಸರಾ ಪ್ರಯುಕ್ತ ಕೆಆರ್ಪುರ ಕ್ಷೇತ್ರದ ಚಿಕ್ಕದೇವಸಂದ್ರದ ಗ್ರಾಮ ದೇವತೆ ದೊಡ್ಡಮ್ಮ ದೇವಿ, ನಾಲ್ವಡಿ ಕೃಷ್ಣರಾಜ ಒಡೆಯರವರ ಹೂವಿನ ಪಲ್ಲಕ್ಕಿ ಉತ್ಸವ, ಶಿವಪಾರ್ವತಿ, ದುರ್ಗಾದೇವಿ ಸೇರಿದಂತೆ ಹಲವಾರು ಪಾತ್ರಧಾರಿಗಳ ಉತ್ಸವ ಅದ್ದೂರಿಯಾಗಿ ಜರುಗಿತು. ಗ್ರಾಮದ ಮುಖಂಡರಾದ ಗಂಗನಬೀಡು ವೆಂಕಟಸ್ವಾಮಿಯವರು ಮಾತನಾಡಿ, ನನಗೆ ದೇವಸ್ಥಾನಗಳಿಗೆ ಹೋಗುವ ಅಭ್ಯಾಸವಿಲ್ಲ. ಆದರೆ ನವರಾತ್ರಿ ಅಂಗವಾಗಿ ಗ್ರಾಮದೇವತೆ ದೊಡ್ಡಮ್ಮ ದೇವಿಯ ಪಲ್ಲಕ್ಕಿ ಉತ್ಸವ ಮಾಡುವುದರ ಜೊತೆಗೆ ಮಹಾಪುರುಷರಾದ ಡಾಕ್ಟರ್ BR Ambedkar ಅವರು, ಮಾತಾ ರಮಾಬಾಯಿ, ಭಗವಾನ್ ಬುದ್ಧರು, ಅಶೋಕ ಚಕ್ರವರ್ತಿ, ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ, ಬಸವಣ್ಣ, ಒನಕೆ ಓಬವ್ವ, ಮಹಿಷಾಸುರ ಪಾತ್ರಧಾರಿಗಳ ಉತ್ಸವ ಮಾಡಲಾಯಿತು ಎಂದು ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ DT Srinivas, KPCC ಪ್ರಧಾನ ಕಾರ್ಯದರ್ಶಿ DK Mohan Babu, ಪಾಲಿಕೆ ಮಾಜಿ ಸದಸ್ಯರಾದ ಜಯಪ್ರಕಾಶ್, DM Nagaraj ಸೇರಿದಂತೆ ಸ್ಥಳೀಯ ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಭಗವಾನ್ ಬುದ್ಧರು ಇವತ್ತು ಬೌದ್ಧ ಧರ್ಮಕ್ಕೆ ಮತಾಂತರ ಆಗುವಂಥ ದಿವಸ. ಎಲ್ಲರೂ ಕೂಡ ನಾನು ನವರಾತ್ರಿ ಹಬ್ಬಕ್ಕೆ ವಿಚಾರವಾಗಿ ನನ್ನ ಕೆಲವು ಟೀಕೆ ಮಾಡ್ತಾರೆ, ಇವನು ದೇವರುಗಳ ಬಗ್ಗೆ ಚೆಕ್ ಕೊಡ್ತಾನೆ ಅಂತ. ನಾನು ಯಾವತ್ತೂ ಕೂಡ ದೇವರುಗಳಿಗೆ, ದೇವಸ್ಥಾನಕ್ಕೆ ಹೋಗೋಂಥ ಹವ್ಯಾಸ ಇಟ್ಕೊಂಡಿರೋನಲ್ಲ. ನಾನು ಪಕ್ಕ ಭಗವಾನ್ ಬುದ್ಧರು, ಬಸವಣ್ಣವರು, ಅಂಬೇಡ್ಕರ್ ಸಾಹೇಬರು ಪಕ್ಕ ಫಾಲೋವರು. ಆತ್ಮೀಯರೇ, ಈ ದಿವಸ ನಾವು ಎಲ್ಲರೂ ಕೂಡ ವಿಜಯದಶಮಿ ದಿವಸ ಬೇರೆ ಬೇರೆ ದೇವರುಗಳ ಮೆರವಣಿಗೆ ಮಾಡ್ತಾರೆ. ನಾವು ಕೂಡ ಗ್ರಾಮ ದೇವತೆ ದೊಡ್ಡಮ್ಮನ ನೆಪಕ್ಕೆ ಮಾತ್ರ ಅಷ್ಟೇ ಮಾಡ್ತೀವಿ. ಮಹಾಪುರುಷರಾದ ಭಗವಾನ್ ಬುದ್ಧರು, ಅಶೋಕ್ ಚಕ್ರವರ್ತಿ, ಅಂಬೇಡ್ಕರು, ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ, ರಮಾಬಾಯಿ ಮೇಡಮ್ ಅವರು, ಮಹಿಷಾಸುರ, ಯಾರು ಮಹಿಷಾಸುರನ ವಧೆ ಮಾಡಿದ್ರೋ ಅವರು ನಾವಿಲ್ಲಿ ನಿಜವಾದ ಬೆಕ್ಕು ಅವರು ನಾವಿಲ್ಲಿ ವೇಷಗಳ ಮೆರವಣಿಗೆ ಮಾಡ್ತಿದ್ದೀವಿ. ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟ ನಿಮ್ಮೆಲ್ಲರಿಗೂ ಕೂಡ ನನ್ನ ಅನಂತ ಅನಂತ ಭೀಮ ವಂದನೆಗಳನ್ನು ತಿಳಿಸ್ತಾ, ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿರುವ ನಿಮ್ಮೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸ್ತೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.
ವೇಷಭೂಷಣಗಳು ಡಾಕ್ಟರ್ BR Ambedkar ಸಾಹೇಬ್ರವರು, ಸಾವಿತ್ರಿ ಬಾಪುಲೆ ಅವರು ಮತ್ತು ವೇಷಭೂಷಣಗಳು ಬಸವಣ್ಣವರು ಅದ್ಧೂರಿಯಾಗಿ ನಮ್ಮ ಕಾರ್ಯಕ್ರಮಗಳಲ್ಲಿ ದಸರಾದ ಉತ್ಸವವನ್ನು ಉತ್ಸವವಾಗಿ
ಉತ್ಸವ ಮಾಡ್ತಾ ಇದ್ದೀವಿ.
ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಎಲ್ಲರ ಆಶೀರ್ವಾದ ಇರಬೇಕು. ಜೈ ಚಾಮುಂಡೇಶ್ವರಿ.
ಊರಿನ ಗ್ರಾಮಸ್ಥರಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಚಾಮುಂಡೇಶ್ವರಿ.